ಸ್ನೇಹಿತರೆ ಹಾಗೂ ಎಸ್ಎಸ್ಎಲ್ಸಿ ಎಲ್ಲ ಮುದ್ದು ವಿದ್ಯಾರ್ಥಿಗಳಿಗೆ RK ಕ್ಲಾಸ್ಗೆ ಸ್ವಾಗತ. ಈ ಒಂದು ತರಗತಿಯಲ್ಲಿ ಎಸ್ಎಸ್ಎಲ್ಸಿಯ ವಿಜ್ಞಾನ ವಿಷಯಕ್ಕೆ ಸಂಬಂಧಿಸಿದಂತೆ ನಿಯಂತ್ರಣ ಮತ್ತು ಸಹಭಾಗಿತ್ವ ಅಧ್ಯಾಯದಲ್ಲಿ ಬರ್ತಕ್ಕಂಥ ಪ್ರಮುಖ ವ್ಯಾಖ್ಯಾನಗಳ ಬಗ್ಗೆ ಚರ್ಚೆ ಮಾಡೋಣ. ಸ್ನೇಹಿತರೆ, ಇದುವರೆಗೆ ತಾವು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೇ ಇದ್ದರೆ ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಫ್ರೆಂಡ್ಸ್ಗೆ ಶೇರ್ ಮಾಡಿ. ನಾವು ಮಾಡಿರ್ತಕ್ಕಂಥ ಎಲ್ಲ ವಿಡಿಯೋಗಳನ್ನ ತಾವು ವೀಕ್ಷಣೆ ಮಾಡಬೇಕಾದ್ರೆ ತಪ್ಪದೆ ಪಕ್ಕದಲ್ಲಿರ್ತಕ್ಕಂಥ ಬೆಲ್ ಐಕಾನ್ ಒತ್ತಿ. ನಿಮಗೆ ನೋಟಿಫೈ ಆಗೋದ್ ಮೂಲಕ ಎಲ್ಲ ವಿಡಿಯೋ ಗೊತ್ತಿರ್ತಕ್ಕಂಥದ್ದು. ಈಗ ನಿಯಂತ್ರಣ ಮತ್ತು ಸಹಭಾಗಿತ್ವ ಘಟಕದಲ್ಲಿ ಬರ್ತಕ್ಕಂಥ ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಡೆಫಿನಿಷನ್ಸನ್ನು ಚರ್ಚೆ ಮಾಡೋಣ. ಮೊದಲನೆಯ ಡೆಫಿನಿಷನು ಸಹಭಾಗಿತ್ವ. ಸಹಭಾಗಿತ್ವ ಅಂದರೆ ಏನು? ಒಂದು ಜೀವಿಯ ವಿವಿಧ ಅಂಗಗಳು ವ್ಯವಸ್ಥಿತ ರೀತಿಯಲ್ಲಿ ಒಟ್ಟಿಗೆ ಕಾರ್ಯನಿರ್ವಹಿಸಿ ನಿರ್ದಿಷ್ಟ ಪ್ರಚೋದನೆಗೆ ಪ್ರತಿಕ್ರಿಯೆಯನ್ನು ವ್ಯಕ್ತಪಡಿಸುತ್ತದೆ. ಇದನ್ನು ಸಹಭಾಗಿತ್ವ ಅಂತ ಕರೆಯಲಾಗ್ತದೆ. ಇನ್ನು ಸಂಸರ್ಗ. ಸಂಸರ್ಗ ಅಂದ್ರೆ ಒಂದು ನರಕೋಶದ ಆಕ್ಸಾನ್ನ ತುದಿ ಮತ್ತು ಮತ್ತೊಂದು ನರಕೋಶದ ಡೆಂಡ್ರೈಟ್ಸ್ಗಳ ನಡುವಿನ ಒಂದು ಸಣ್ಣ ಸ್ಥಳಾವಕಾಶವನ್ನು ಸಂಸರ್ಗ ಅಂತ ಕರೆಯಲಾಗ್ತದೆ. ಅಂದರೆ ಎರಡು ನರಕೋಶಗಳ ನಡುವಿನ ಅಂತರವನ್ನು ಸಂಸರ್ಗ ಅಂತ ಕರೆಯಲಾಗ್ತದೆ. ಇನ್ನು ಪರಾವರ್ತಿತ ಪ್ರತಿಕ್ರಿಯೆ ಅಂದರೆ ಏನು? ಒಂದು ನಿರ್ದಿಷ್ಟ ಪ್ರಚೋದನೆಗೆ ವ್ಯಕ್ತವಾಗುವ ಯಾವುದೇ ಚಿಂತನೆಯನ್ನು ಒಳಗೊಳ್ಳದ ಹಠಾತ್ ಪ್ರತಿಕ್ರಿಯೆಯನ್ನು ಪರಾವರ್ತಿತ ಪ್ರತಿಕ್ರಿಯೆ ಅಂತ ಕರೆಯಲಾಗ್ತದೆ. ಈ ಪರಾವರ್ತಿತ ಪ್ರತಿಕ್ರಿಯೆಯನ್ನು ನಿಯಂತ್ರಿಸ್ತಕ್ಕಂಥ ಅಂಗ ಮೆದುಳು ಬಳ್ಳಿ. ಇನ್ನು ಪರಾವರ್ತಿತ ಚಾಪ್ ಅಂದ್ರೆ ಏನು? ಪರಾವರ್ತಿತ ಪ್ರಕ್ರಿಯೆಯು ಹರಿದು ಹೋಗುವ ಸಂಪರ್ಕದ ದಾರಿಯನ್ನು ಪರಾವರ್ತಿತ ಚಾಪ್ ಅಂತ ಕರೆಯಲಾಗ್ತದೆ. ಇನ್ನು ಅನುಮಸ್ತಿಷ್ಕ, ಮೆದುಳಿನ ಯಾವ ಭಾಗವು ದೇಹದ ಭಂಗಿ ಮತ್ತು ಸಮತೋಲನವನ್ನು ಕಾಪಾಡಿಕೊಳ್ಳಲು ನೆರವಾಗ್ತದೆ. ಇನ್ನು ಸಸ್ಯ ಹಾರ್ಮೋನ್ ಅಂದರೆ ಏನು? ಸಸ್ಯ ಹಾರ್ಮೋನ್ ಅಂದ್ರೆ ಸಸ್ಯದ ದೇಹದಲ್ಲಿ ನೈಸರ್ಗಿಕವಾಗಿ ಉತ್ಪತ್ತಿಯಾಗುವ ವಿಶಿಷ್ಟ ರಾಸಾಯನಿಕ ವಸ್ತುವಾಗಿದ್ದು, ಇವು ಸಸ್ಯಗಳ ಬೆಳವಣಿಗೆ, ಅಭಿವರ್ಧನೆ, ಅನುವರ್ತನೆ ಮುಂತಾದ ಕ್ರಿಯೆಗಳನ್ನು ನಿಯಂತ್ರಿಸ್ತದೆ. ಅಂದ್ರೆ ಸಸ್ಯಗಳ ಸಹಭಾಗಿತ್ವ ಮತ್ತು ನಿಯಂತ್ರಣಕ್ಕೆ ಕಾರಣವಾದ ವಿಶಿಷ್ಟ ರೀತಿಯ ರಾಸಾಯನಿಕಗಳನ್ನು ಸಸ್ಯ ಹಾರ್ಮೋನ್ ಅಂತ ಕರೆಯಲಾಗ್ತದೆ. ಇನ್ನು ಜ್ಞಾನವಾಹಿ ನರಕೋಶ ಅಂದರೆ ಏನು? ಪ್ರಚೋದನೆಯನ್ನು ನರ ಆವೇಗವನ್ನು ಗ್ರಾಹಕದಿಂದ ಮೆದುಳು ಅಥವಾ ಮೆದುಳು ಬಳ್ಳಿಗೆ ಕೊಂಡೊಯ್ಯುವ ನರವನ್ನು ಜ್ಞಾನವಾಹಿ ನರಕೋಶ ಅಂತ ಕರೆಯಲಾಗ್ತದೆ. ಇನ್ನು ಕ್ರಿಯಾವಾಹಿ ನರಕೋಶ ಅಂದರೆ ಏನು? ಪ್ರತಿಕ್ರಿಯೆಯ ನರ ಆವೇಗವನ್ನು ಮೆದುಳು ಅಥವಾ ಮೆದುಳು ಬಳ್ಳಿಯಿಂದ ಕಾರ್ಯನಿರ್ವಾಹಕಕ್ಕೆ ಕಳಿಸುವ ನರವನ್ನು ಕ್ರಿಯಾವಾಹಿ ನರಕೋಶ ಅಂತ ಕರೆಯಲಾಗ್ತದೆ. ಇನ್ನು ರಸಾಯನ ವರ್ತನೆ ಅಂದರೆ ಏನು? ಪರಾಗರೇಣುಗಳ ನಳಿಕೆ ಅಂಡಾಣುಗಳ ಕಡೆಗೆ ಬೆಳವಣಿಗೆ ಹೊಂದಿದರೆ ರಾಸಾಯನಿಕ ವಸ್ತುಗಳ ಪ್ರಚೋದನೆ ಈ ಪ್ರತಿಕ್ರಿಯೆಗೆ ಕಾರಣವಾಗ್ತದೆ. ಈ ವಿದ್ಯಮಾನವನ್ನು ರಸಾಯನ ವರ್ತನೆ ಅಂತ ಕರೆಯಲಾಗ್ತದೆ.
ಇನ್ನು ಜಲಾನುವರ್ತನೆ ಅಂದ್ರೆ ಏನು? ನೀರಿನ ಸೆಳೆತಕ್ಕೆ ಪ್ರತಿಕ್ರಿಯೆಯಾಗಿ ಸಸ್ಯದ ಬೇರುಗಳು ನೀರಿನ ಕಡೆಗೆ ಬೆಳೀತಾವು. ಈ ವಿದ್ಯಮಾನವನ್ನು ಜಲಾನುವರ್ತನೆ ಅಂತ ಕರೀತಾರೆ. ಇನ್ನು ಗುರುತ್ವಾನುವರ್ತನೆ ಅಂದರೆ ಏನು? ಭೂಮಿಯ ಅಥವಾ ಗುರುತ್ವದ ಸೆಳೆತಕ್ಕೆ ಪ್ರತಿಕ್ರಿಯೆಯಾಗಿ ಚಿಗುರುಗಳ ಮೇಲ್ಮುಖ ಬೆಳವಣಿಗೆ ಅಥವಾ ಬೇರುಗಳ ಕೆಳಮುಖ ಬೆಳವಣಿಗೆಯನ್ನು ಗುರುತ್ವಾನುವರ್ತನೆ ಅಂತ ಕರೆಯಲಾಗ್ತದೆ. ಇನ್ನು ದ್ವಿತೀಯ ಅನುವರ್ತನೆ ಅಂದರೆ ಏನು? ಬೆಳಕಿನ ಸೆಳೆತಕ್ಕೆ ಪ್ರತಿಕ್ರಿಯೆಯಾಗಿ ಸಸ್ಯದ ಭಾಗಗಳು ಬೆಳಕಿನ ಕಡೆಗೆ ಬೆಳೆಯುವ ವಿದ್ಯಮಾನವನ್ನು ದ್ವಿತೀಯ ಅನುವರ್ತನೆ ಅಂತ ಕರೆಯಲಾಗ್ತದೆ. ಇನ್ನು ದ್ವಿತೀಯ ಅನುವರ್ತನೆ ಆದ ನಂತರ ಬರೋದು ನರತುದಿ. ನರತುದಿ ಅಂದರೆ ಅಕ್ಸಾನ್ನ ತುದಿಯ ಕೌಲೊಡೆದ ಭಾಗವಾಗಿದ್ದು ವಿವಿಧ ಆವೇಗಗಳನ್ನು ರಾಸಾಯನಿಕ ಸಂದೇಶವಾಗಿ ಪರಿವರ್ತಿಸಿ ಸಂಸರ್ಗಕ್ಕೆ ತಲುಪಿಸ್ತದೆ. ಅದ ನರತುದಿ ಅಂತ ಕರೆಯಲಾಗ್ತದೆ. ಇನ್ನು ಅಕ್ಸಾನ್ ಕೋಶಕಾಯದಿಂದ ಹೊರಡುವ ಉದ್ದನೆಯ ರಚನೆಯಾಗಿದ್ದು ಸಂದೇಶದ ಆವೇಗವನ್ನು ನರತುದಿಗೆ ಸಾಗಿಸ್ತದೆ. ಡೆಂಡ್ರೈಟ್ಸ್ ಕೋಶಕಾಯದಿಂದ ಸಂಪರ್ಕಗೊಂಡಿರುವ ಕೌಲೊಡೆದ ಸಣ್ಣ ರಚನೆಗಳಾಗಿದ್ದು ಪ್ರಚೋದನೆಯನ್ನು ಗ್ರಹಿಸಿ ವಿದ್ಯುತ್ ಆವೇಗವಾಗಿ ಪರಿವರ್ತಿಸಿ ಕೋಶಕಾಯಕ್ಕೆ ರವಾನಿಸುತ್ತದೆ. ಇನ್ನು ಪರಾವರ್ತಿತ ಚಾಪದ ಮಾರ್ಗ ಗ್ರಾಹಕದಿಂದ ಜ್ಞಾನವಾಹಿ ನರಕೋಶ, ಜ್ಞಾನವಾಹಿ ನರಕೋಶದಿಂದ ಸಂಪರ್ಕ ಕಲ್ಪಿಸುವ ನರಕೋಶ, ಸಂಪರ್ಕ ಕೋಶ ನರದಿಂದ ಕ್ರಿಯಾವಾಹಿ ನರ, ಕ್ರಿಯಾವಾಹಿನಿಯಿಂದ ಕಾರ್ಯನಿರ್ವಾಹಕ. ಇನ್ನು ಮೆದುಳು ಹೇಗೆ ಸಂರಕ್ಷಿಸಲ್ಪಟ್ಟಿದೆ? ಮೆದುಳು ಮೂಳೆಗಳಿಂದಾದ ತಲೆಬುರುಡೆ ಹಾಗೂ ಒಳಗೆ ದ್ರವ ತುಂಬಿರುವ ಮೆನಂಜಸ್ ಎಂಬ ಹೊದಿಕೆಗಳಿಂದ ಸಂರಕ್ಷಿಸಲ್ಪಟ್ಟಿದೆ. ಇನ್ನು ಹಾರ್ಮೋನ್ ರಸದೂತ ಅಂದರೆ ಏನು? ಅಂತಃಸ್ರಾವಿಕ ಗ್ರಂಥಿಗಳಿಂದ ಸ್ರವಿಸಲ್ಪಡುವ ಗುರಿತಾಣಕ್ಕೆ ವಿಸರಣೆಗೊಂಡು ಅಲ್ಲಿ ನಿರ್ದಿಷ್ಟ ಕಾರ್ಯ ನಿಯಂತ್ರಿಸುವ ರಾಸಾಯನಿಕ ವಸ್ತುವನ್ನು ಹಾರ್ಮೋನ್ ಅಂತ ಕರೆಯಲಾಗ್ತದೆ. ಸಹಭಾಗಿತ್ವ ಅಂದ್ರೆ ಏನು? ದೇಹದ ವಿವಿಧ ಅಂಗಗಳು ಒಟ್ಟಾಗಿ ವ್ಯವಸ್ಥಿತವಾಗಿರುವ ಕಾರ್ಯನಿರ್ವಹಿಸುವ ಪ್ರಕ್ರಿಯೆಯನ್ನು ಸಹಭಾಗಿತ್ವ ಅಂತ ಕರೆಯಲಾಗ್ತದೆ. ಇಷ್ಟು ಈ ಘಟಕದಲ್ಲಿ ಬರ್ತಕ್ಕಂಥ ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಡೆಫಿನೇಷನ್. ವಿದ್ಯಾರ್ಥಿಗಳಿಗೆ ಇವುಗಳಿಗೆ ಸಂಬಂಧಿಸಿದಂತೆ ಏನಾದ್ರು ಡೌಟ್ಸ್ ಇದ್ದರೆ ನನಗೆ ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ thank you to and all.